ಸ್ತ್ರೀ ಎಂದರೆ ಅತ್ಯಂತ ತ್ಯಾಗಮಯಿ. ಆಕೆ ಅನೇಕ ಜವಾಬ್ದಾರಿಗಳನ್ನು ಹೊತ್ತು ಜನನ ತಾಳುತ್ತಾಳೆ. ಮಗಳಾಗಿ, ಹೆಂಡತಿಯಾಗಿ, ಸೊಸೆಯಾಗಿ, ಅಕ್ಕಳಾಗಿ, ತಾಯಿಯಾಗಿ. ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಈ ಐದು ಮುತ್ತುಗಳನ್ನು ಧರಿಸುವವಳೇ ಮುತ್ತೈದೆ ಎನಿಸಿಕೊಳ್ಳುತ್ತಾಳೆ. ಮಾಂಗಲ್ಯ, ಕಾಲುಂಗುರ, ಮೂಗುತಿ, ಅರಿಶಿನ ಕುಂಕುಮ, ಗಾಜಿನ ಬಳೆ ಇವುಗಳನ್ನು ಕೇವಲ ಅಲಂಕಾರಕ್ಕಾಗಿ ಧರಿಸುವುದಲ್ಲ, ಪ್ರತಿಯೊಂದನ್ನು ಧರಿಸುವ ಮೂಲ ಉದ್ದೇಶವಿದೆ. ಫ್ರೆಂಡ್ಸ್, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಈ ಐದು ಮುತ್ತುಗಳಿಗೆ ಮಹತ್ವ ನೀಡಲಾಗಿದೆ. ಮಾಂಗಲ್ಯವು ಗಂಡ ಹೆಂಡತಿಯ ಪ್ರೀತಿ ಹಾಗೂ ಶಾಶ್ವತವಾದ ಬಂಧನವನ್ನು ಸೂಚಿಸುವ ಸಂಕೇತ. ಅರಿಶಿನ ಕುಂಕುಮಕ್ಕೂ ಅತ್ಯಂತ ಪ್ರಾಮುಖ್ಯತೆ ಇದೆ. ಅರಿಶಿನವು ಕ್ರಿಮಿನಾಶಕ ಹಾಗೂ ಸೌಂದರ್ಯವರ್ಧಕ. ಚರ್ಮದ ಕಾಂತಿಯನ್ನು ಹೆಚ್ಚಿಸುವುದರ ಜೊತೆಗೆ ಆರೋಗ್ಯವನ್ನು ಕಾಪಾಡುತ್ತದೆ. ಹಾಗಾಗಿ ಮುತ್ತೈದೆಯರು ಪ್ರತಿದಿನ ಅರಿಶಿನ ಹಚ್ಚಿ ಸ್ನಾನ ಮಾಡಬೇಕು. ಹಣೆಯಲ್ಲಿ ಕುಂಕುಮ ಹಚ್ಚುವುದರಿಂದ ದೇಹದ ಆರೋಗ್ಯದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ ಹಾಗೂ ಮನಸ್ಸಿನ ಏಕಾಗ್ರತೆ ಹೆಚ್ಚಿಸುತ್ತದೆ. ಪತಿಯ ರಕ್ಷಣೆ ಸದಾ ತನ್ನ ಉಸಿರಲ್ಲಿ ಇರಲಿ ಎಂಬ ಸಂಕೇತವಾಗಿ ಮೂಗುತಿ. ಹೆಣ್ಣು ಚಂಚಲ ಸ್ವಭಾವದವಳು, ಸರಿಯಾದ ದಾರಿಯಲ್ಲಿ ನಡೆಯಬೇಕೆಂಬ ದೃಷ್ಟಿಯಿಂದ ಕಾಲುಂಗರ ಹಾಗೂ ಗಂಡನ ಕಷ್ಟ ಸುಖ ದುಃಖಗಳಲ್ಲಿ ಸಮನಾದವಳು ಎಂಬುದರ ಸಂಕೇತವಾಗಿ ಕೈ ಬಳೆಗಳನ್ನು ಧರಿಸುವ ಸೂಚನೆ. ಹಾಗೆ ಸ್ತ್ರೀ ಎಂದರೆ ಭೂಮಿ. ಭೂಮಿ ತಾಯಿಯಂತೆ ತ್ಯಾಗ, ವಿನಯ, ತಾಳ್ಮೆ, ಅನುಕಂಪ, ಲಜ್ಜೆ ಇವೆಲ್ಲ ಗುಣಗಳು ಆಕೆಯಲ್ಲಿ ಲೀನವಾದಾಗ ಆಕೆಯು ಮುತ್ತೈದೆ ಎನಿಸಿಕೊಳ್ಳುತ್ತಾಳೆ. ನಮ್ಮ ಸಂಸ್ಕೃತಿಯನ್ನು ತಿಳಿದು ಅರಿತು ಎಲ್ಲರಿಗೂ ತಿಳಿಸುವ ಪ್ರಯತ್ನ ಮಾಡೋಣ. ಧನ್ಯವಾದಗಳು. Thank you. Please subscribe ಮಾಡಿ.